ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು, ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು. ಚೀನಾ ವಸ್ತುಗಳು, ಅಮೇರಿಕಾ ವಸ್ತುಗಳು, ಹೀಗೆ ಬೇರೆ ಬೇರೆ ದೇಶ ವಿದೇಶದಿಂದ ಬರ್ತಾ ಇರುವಂತ ಯಾವುದೇ ವಸ್ತುವನ್ನು ಖರೀದಿ ಮಾಡದೆ ನಮ್ಮ ದೇಶದ ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು. ಅಷ್ಟೇ ಅಲ್ಲ, ಗೋಮಾಂಸ ಭಕ್ಷಕರು ಯಾರಿದ್ದಾರೆ, ಗೋವನ್ನು ಯಾರು ಕತ್ತರಿಸ್ತಾ ಇದ್ದಾರೆ, ಗೋವನ್ನು ಯಾರು ಕಳ್ಳತನ ಮಾಡ್ತಾ ಇದ್ದಾರೆ, ಯಾರು ಗಣೇಶನ ಮೇಲೆ ಕಲ್ಲೆಸಿತಾ ಇದ್ದಾರೆ, ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ, ಅವ್ರ ಜೊತೆಗೆ ವ್ಯಾಪಾರ ವ್ಯವಹಾರ ಇಲ್ಲ. ಅವ್ರ ಕಡೆಯಿಂದ ಹೂ, ಹಣ್ಣು, ತರಕಾರಿ, ಅವರ ಅಂಗಡಿಗೆ ಹೋಗೋದು, ಮೊಬೈಲ್ ಅಂಗಡಿಗೆ ಹೋಗೋದು, ಆಟೋ ಹತ್ತೋದು. ನೀವು ಧರ್ಮ ಕೇಳಿ ಗುಂಡು ಹೊಡೆಯೋದಾದ್ರೆ ನಾವು ಧರ್ಮ ಕೇಳಿ ವ್ಯಾಪಾರ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ ಅಂತನ್ನುವಂಥದ್ದು ಸಂಕಲ್ಪ ತೋಡಬೇಕು.